ಇನ್ನು ರಾಜ್ಯ ರಾಜಕಾರಣದ ವಿಚಾರಕ್ಕೆ ಬರೋದಾದ್ರೆ ದೆಹಲಿ ದಂಡಯಾತ್ರೆ ಪಾಲಿಟಿಕ್ಸ್ ಶುರು ಮಾಡಿದ್ದಾರೆ ಕಾಂಗ್ರೆಸ್ನ ನಾಯಕರು. ದೆಹಲಿ ದಂಡಯಾತ್ರೆ ಶುರುವಾಗಿದೆ. ಮಲ್ಲಿಕಾರ್ಜುನ ಖರ್ಗೆ, ಸತೀಶ್ ಜಾರಕಿಹೊಳಿ ಭೇಟಿಯಾದ ನಂತರ ಕಾಂಗ್ರೆಸ್ ಮನೆಯಲ್ಲಿ ಒಂದಷ್ಟು ಚರ್ಚೆ ಜೋರಾಗಿದೆ. ಇಬ್ಬರ ಭೇಟಿಯ ಬಳಿಕ ದಲಿತ ಸಿಎಂ ಚರ್ಚೆ ಮುನ್ನೆಲೆಗೆ ಬಂದಿದೆ. ಏನಾದರೂ ವ್ಯತಿರಿಕ್ತವಾದಂತ ಒಂದು ಸಂದರ್ಭ ಬಂದಾಗ ದಲಿತ ಸಿಎಂ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಕೂಗು ಜೋರಾಗ್ತಿದೆ. ಹೈಕಮಾಂಡ್ ಭೇಟಿಗೆ ಚಿಂತನೆ ನಡೆಸಿರುವಂತಹ ಡಿ ಕೆ ಬ್ರದರ್ಸ್, ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಅಂತ ಹೇಳಿರುವಂತಹ ಡಿ ಕೆ ಬ್ರದರ್ಸ್ ಸುರೇಶ್ ಕೂಡ ಮೊನ್ನೆ ಹೇಳಿದ್ರು, ನಮ್ಮ ನಾಯಕರು ಸಿದ್ದರಾಮಯ್ಯನವರು ಅವರೇ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಈಗ ಡಿ ಕೆ ಬ್ರದರ್ಸ್ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮುಂದಿನ ವಾರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಡಿ ಕೆ ಸುರೇಶ್ ಸಮಯ ಕೇಳಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಸತೀಶ್ ಜಾರಕಿಹೊಳಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಮೀಟಿಂಗ್ ಏನಿದೆ ಇದು ಬಹಳ ಚರ್ಚೆಗೆ ಕಾರಣವಾಗಿರೋದು. ದಲಿತ ಸಿಎಂ ಒಂದು ವಿಚಾರ ಈಗ ಬರ್ತಾ ಇದೆ. ಸೊ ಮಲ್ಲಿಕಾರ್ಜುನ ಖರ್ಗೆ ಅಂದ್ರೆ ಹಿಂದಿನಿಂದಲೂ ಕೂಡ ಇದ್ದಂತಹ ವಿಚಾರ, ಆದ್ರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಸತೀಶ್ ಜಾರಕಿಹೊಳಿ ಭೇಟಿಯಾದ ನಂತರ ಈಗ ಚರ್ಚೆ ಜೋರಾಗ್ತಾ ಇದೆ. ಸೊ ಹಿನ್ನೆಲೆ ಈಗ ಡಿ ಕೆ ಬ್ರದರ್ಸ್ ಕೂಡ ದೆಹಲಿ ದಂಡಯಾತ್ರೆಗೆ ಮುಂದಾಗ್ತಿರೋದು. ಸೊ ಅಲ್ಲಿ ಮುಂದೆ ಏನು ಈ ಕೇಸ್ನಲ್ಲಿ ಈಗ ಮುಡಾ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇಡಿ ಕೂಡ ಎಂಟ್ರಿ ಕೊಟ್ಟಿದೆ. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಇದೀಗ ಒಂದು ಭೇಟಿ ಸತೀಶ್ ಜಾರಕಿಹೊಳಿ ಮತ್ತು ಖರ್ಗೆ ಅವರು ಮಾತನಾಡಿರುವಂತಹ ಒಂದು ಮೀಟಿಂಗ್ ಏನಿದೆ, ಏನು ಅಲ್ಲಿ ಫೋಟೋ ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಹಳ ಚರ್ಚೆ ಆಗ್ತಿದೆ. ಏನಾದರೂ ದಲಿತ ಸಿಎಂ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಂದಿಡ್ಲಾಗ್ತಾ ಇದೆಯಾ? ಇದು ಉಳಿದಂತವ್ರಿಗೆ ಎಷ್ಟು ಮಟ್ಟಿಗೆ ಆತಂಕ ಸೃಷ್ಟಿ ಮಾಡ್ತಿದೆ ಅಂತ?
ಅವಿನಾಶ್, ಇದೀಗ ಒಂದೊಂದು ಭೇಟಿಗಳು ಕೂಡ ಇದೀಗ ಹತ್ತು ಹಲವು ಸಂದೇಶಗಳನ್ನ ಪಕ್ಷದ ಒಳಗೆ ರವಾನೆ ಮಾಡ್ತಾ ಇದೆ. ಸತೀಶ್ ಜಾರಕಿಹೊಳಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿ ಕೂಡ ಅದೇ ರೀತಿಯಲ್ಲಿ ಈಗ ನಾಯಕತ್ವ ಬದಲಾವಣೆಯ ವಿಚಾರ ಎಲ್ಲೋ ಒಂದ್ ಕಡೆ ಮುನ್ನೆಲೆಗೆ ಬರಬಹುದು. ಅಂತ ಸಂದರ್ಭದಲ್ಲಿ ಅಹಿಂದ ನಾಯಕರಿಗೆ ಮತ್ತು ದಲಿತ ನಾಯಕರಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನ ನೀಡಬೇಕು ಅನ್ನುವಂತಹ ಒಂದು ಒತ್ತಡವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಹೇರಲಾಗಿದೆ. ಇದೇ ಕಾರಣಕ್ಕೋಸ್ಕರ ಇದೀಗ ದೊಡ್ಡ ಮಟ್ಟಿಗಿನ ಚರ್ಚೆ ಮತ್ತು ಒಂದು ರೀತಿಯ ಗೊಂದಲದ ವಾತಾವರಣ ಕೂಡ ಪಕ್ಷದ ಒಳಗೆ ಸೃಷ್ಟಿಯಾಗಿರುವಂತದ್ದು. ಸತೀಶ್ ಜಾರಕಿಹೊಳಿ ಅವರ ಭೇಟಿ ಮತ್ತು ಮಲ್ಲಿಕಾರ್ಜುನ್ ಮಾತುಕತೆಯ ಬಳಿಕ ಇದೀಗ ಹತ್ತು ಹಲವು ಸಚಿವರು ಕೂಡ ಮತ್ತು ಪ್ರಮುಖ ಆಯಕಟ್ಟಿನ ಜಾಗದಲ್ಲಿರುವಂತಹ ನಾಯಕರು ಕೂಡ ದೆಹಲಿ ದಂಡಯಾತ್ರೆಯನ್ನ ಪ್ರಾರಂಭ ಮಾಡೋದಕ್ಕೆ ಸಿದ್ಧತೆಗಳನ್ನ ನಡೆಸಿದ್ದಾರೆ.
ಓಕೆ,
ಅವಿನಾಶ್.
ಧನ್ಯವಾದ ಪ್ರಸನ್ನ.